ಈ ಮೂಲಕನೆ ಟ್ರೋಲರ್ಸ್ ಹೇಳ್ತಾ ಇದ್ದೀನಿ ಟ್ರೋಲ್ ಮಾಡ್ಕೊಂಡು ನನ್ನನ್ನ ಬಗ್ಸಕ್ಕೆ ಯameni ಸಾಧ್ಯ ಇಲ್ಲ ತಿಳ್ಕೊಳ್ಳಿ ಒಂದು ಶಾಲೆ ಶಿಕ್ಷಣಕ್ಕೆ ಪ್ರೋಗ್ರಾಮ್ ಇದೊಂದು ಸ್ಟೂಡೆಂಟ್ ಬಗ್ಗೆ ಕ್ರಮತಗಳು ಏನು ಅಂತ ಮಾತುಗಳನ್ನು ಹೇಳಿ ನೀವು ಕರೆಕ್ಟ ಆಗಿ ಒಂದ ನಿಮಿಷ ದೊಡ್ಡ ಮಟ್ಟದಲ್ಲಿ ಟ್ರೋಲ್ ಮಾಡೋರಿಗೆ ಕೆಲವರು ಉದ್ಯೋಗ ಇಲ್ಲ ಒಂದ ನಿಮಿಷ ಹೇಳ್ತೀನಿ ನೀವು ಪ್ರಶ್ನೆ ಕೇಳಿದ್ರಿ ನಾನು ಕೇಳೇ ಇಲ್ಲ ಸರ್ ನಾನು ನನಗೆ ನಿಮಗಿಂತ ಚೆನ್ನಾಗಿ ನನಗೆ ಯಾಕೆ ಗೊತ್ತಾ ಸರ್ ನಿಮಿಷ ನಿಮ್ಮ ಪ್ರಶ್ನೆ ಅಲ್ಲ ನಾನು ಉತ್ತರ ಕೊಡ್ತೀನಿ ನಿಮ್ಮ ಪ್ರಶ್ನೆ ಯಾಕೆ ಅಂತ ಹೇಳ್ತೀನಿ ಅವತ್ತು ನಾನೇ ಅದನ್ನು ಹೇಳಿದ್ದು ನಿಮಗ್ಯಾರಿಗೂ ಗೊತ್ತಾಗಲಿಲ್ಲ ನಾನು ಯಾಕೆ ಹೇಳಿದೆ ಯಾರಿಗೆ ಹೇಳಿದೆ ಅನ್ನೋದನ್ನ ಸ್ವಲ್ಪ ಕರೆಕ್ಟಾಗಿ ಯೋಚನೆ ಮಾಡಿ ನಾನೊಬ್ಬ ಶಿಕ್ಷಣ ಸಚಿವ ಶಿಕ್ಷಣ ಸಚಿವ ಅಂತ ಹೇಳಿದಾಗ ನಿಮ್ಮ ಮಕ್ಕಳನ್ನ ನೀವು ಶಾಲೆಗೆ ಕಳಿಸ್ತೀರಿ ನಿಮ್ಮ ಮಕ್ಳು ತಪ್ಪು ಮಾಡೋಕ್ಕೆ ನೀವು ಬಿಡ್ತೀರಾ ನಾನು ತಪ್ಪು ಮಾಡೋದು ಅವ್ರ ಮೇಲೆ ಹೇಳ್ತಾ ಇಲ್ಲ ನೀವು ಕರೆಕ್ಟಾಗಿ ಅದನ್ನು ನಾನು ನೋಡ್ದು ಇಟ್ಕೊಳ್ಳೆಲ್ಲ ನಾನು ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋ ಮಧು ಬಂಗಾರಪ್ಪ ಅಲ್ಲ ಆದರೆ ಒಂದು ತಿಳ್ಕೊಳ್ಳಿ ಹೆಡ್ಮಾಸ್ಟ್ರು ಬಿ ಮೇಲೆ ಆ್ಯಕ್ಷನ್ ತಗೊಳ್ಳಿ ಅವ್ರ ಜವಾಬ್ದಾರಿ ತೊಗೋಬೇಕು ಅದನ್ನು ಹೋಗ್ಬಿಟ್ಟು ಮಕ್ಕಳಿಗೆ ಅಂದರೆ ಮಕ್ಕಳಿಗೆ ಆ್ಯಕ್ಷನ್ ತಗೊಳ್ಳೋಕೆ ನನಗೇನು ರೀ ಅಧಿಕಾರ ಇದೆ ಐ ನೋ ವಾಟ್ ಈಸ್ ಎ ಕ್ವೆಶನ್ ದಟ್ಸ್ ವೈ ಆಮ್ ಒಂದು ಆ್ಯಕ್ಷನ್ ಅಂತ ಅಲ್ಲ ನೋ ನಿಮ್ಮ ಟೀಚರ್ಸ್ನ ನಿಮ್ಮ ಮಕ್ಕಳನ್ನ ಹತೋಟಿಯಲ್ಲಿ ಇಡಬೇಕು ಏಳು ಆರುನೂರ ನಲ್ವತ್ತು ಶಾಲೆಗಳು ಲೈವಲ್ಲಿದೆ ಅರವತ್ತು ಐವತ್ತು ಸಾವಿರ ಮಕ್ಕಳು ಲೈವಲ್ಲಿ ನೋಡ್ತಾ ಇದ್ದಾರೆ ಅದನ್ನು ಬಿಟ್ಬಿಟ್ಟು ಎಂಥ ದೊಡ್ಡ ಯೋಜನೆ ಅವ್ರ ಭವಿಷ್ಯಕ್ಕೆ ಮಾಡ್ತಾಯಿದ್ದೀವಿ ಯಾರೋ ಒಬ್ಬ ವ್ಯಕ್ತಿ ಆ ಸ್ಟೂಡೆಂಟು ಈಗ ನಿಮ್ಮ ಮಗನೇ ಮಾಡಿದ್ರೆ ನಿಮ್ಮ ಮನೆ ಕರ್ಕೊಂಡು ಏನು ಮಾಡ್ತೀರಾ ನೀವು ಹೇಳಿ ನೋಡೋಣ ನನ್ನ ಮಗ ಆಗಿದ್ರೆ ನಾನು ಐ ವುಡ್ ಹ್ಯಾವ್ ಸ್ಪೋಕ್ ಉಂಟು ನಿಮಿಷ ಏನು ಅದು ಸತ್ಯ ಅಂತ ನೀವು ಹೇಳೋದು ಈಗ ಯಾ ಲ್ಯಾಂಗ್ವೇಜಲ್ಲಿ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ಹೀಗೆ ಮಾತಾಡಿದ ತಕ್ಷಣ ಯಾಕೆ ಸರ್ ಸಿಟ್ಟಾಗ್ತೀರಾ ಅಂತ ಯಾ ಭಾಷೆಯಲ್ಲಿ ಮಾತಾಡ್ತಾ ಇದ್ದೀನಿ ನಿಮ್ಮ ಹತ್ರ ನೀವು ಒಂದ್ ನಿಮಿಷ ಸುಮ್ಮನೆ ಇಲ್ಲೇ ಇರೋದನ್ನೆಲ್ಲ ತರಬೇಡಿ ನೀವು ನಾನು ಹೇಳ್ತಾ ಇದ್ದೀನಿ ನೋಡಿ ನೀವು ಕ್ವಶನ್ ಕೇಳಿದ್ರೆ ನಿಮಗೆ ಉತ್ತರ ಬೇಕು ನಾ ಕೊಟ್ಟಿದ್ದೀನಿ ನೀವು ಪದೇ ಪದೇ ಇದನ್ನ ತರದ್ನ ನಿಲ್ಸಬೇಕಾಗತ್ತೆ ನನಗೆ ಒಂದು ಜವಾಬ್ದಾರಿ ಮೂಲಕನೆ ಟ್ರೋಲರ್ಸಿಗೆ ಹೇಳ್ತಾ ಇದ್ದೀನಿ ಟ್ರೋಲ್ ಮಾಡಿಕೊಂಡು ನನ್ನನ್ನ ಬಗ್ಸಕ್ಕೆ ಯಾವನಿಂದನೂ ಸಾಧ್ಯ ಅಲ್ಲ ತಿಳ್ಕೊಳ್ಳಿ ಒಂದು ಶಾಲಾ ಶಿಕ್ಷಣ ಅದಕ್ಕೆ ಪ್ರೋಗ್ರಾಮ್ ಇದೆ ಸ್ಟೂಡೆಂಟ್ ಬಗ್ಗೆ ಕ್ರಮ ತಗೊಳ್ಳಿ ಅಂತ ಮಾತುಗಳನ್ನು ಹೇಳಿ ನೀವು ಕರೆಕ್ಟ್ ಆಗ ಒಂದ್ ನಿಮಿಷ ದೊಡ್ಡ ಮಟ್ಟದಲ್ಲಿ ಟ್ರೋಲ್ ಮಾಡೋರು ಕೆಲವರು ಉದ್ಯೋಗ ಇಲ್ಲ ಒಂದ್ ನಿಮಿಷ ಹೇಳ್ತೀನಿ ನೀವು ಪ್ರಶ್ನೆ ಕೇಳಿದ್ರಿ ನಾನು ನನಗೆ ನಿಮ್ಗಿಂತ ಚೆನ್ನಾಗಿ ನನಗೆ ಯಾಕೆ ಗೊತ್ತ ಒಂದ್ ನಿಮಿಷ ನಿಮ್ ಪ್ರಶ್ನೆ ಅಲ್ಲ ನಾನು ಉತ್ತರ ಕೊಡ್ತೀನಿ ನಿಮ್ಮ ಪ್ರಶ್ನೆ ಯಾಕೆ ಅಂತ ಹೇಳ್ತೀನಿ ಅವತ್ತು ನಾನೇ ಅದನ್ನ ಹೇಳಿದ್ದು ನಿಮಗೆ ಯಾರಿಗೂ ಗೊತ್ತಾಗ್ಲಿಲ್ಲ ನಾನು ಯಾಕೆ ಹೇಳಿದೆ ಯಾರಿಗೆ ಹೇಳಿದೆ ಅನ್ನೋದನ್ನ ಸ್ವಲ್ಪ ಕರೆಕ್ಟಾಗಿ ಯೋಚನೆ ಮಾಡಿ ನಾನೊಬ್ಬ ಶಿಕ್ಷಣ ಸಚಿವ ಶಿಕ್ಷಣ ಸಚಿವ ಅಂತ ಹೇಳಿದಾಗ ನಿಮ್ಮ ಮಕ್ಕಳನ್ನ ನೀವು ಶಾಲೆಗೆ ಕಳಿಸ್ತೀರಿ ನಿಮ್ಮ ಮಕ್ಳು ತಪ್ಪು ಮಾಡೋಕ್ಕೆ ನೀವು ಬಿಡ್ತೀರಾ ನಾನು ತಪ್ಪು ಮಾಡೋದು ಅವ್ರ ಮೇಲೆ ಹೇಳ್ತಾ ಇಲ್ಲ ನೀವು ಕರೆಕ್ಟಾಗಿ ಅದನ್ನು ನಾನು ನೋಡಿದೆ ಟ್ರೋಲೆಲ್ಲ ನಾನು ಇದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳೋ ಮಧು ಬಂಗಾರಪ್ಪ ಅಲ್ಲ ಆದರೆ ಒಂದು ತಿಳ್ಕೊಳ್ಳಿ ಹೆಡ್ಮಾಸ್ಟ್ರು ಬಿ ಮೇಲೆ ಆ್ಯಕ್ಷನ್ ತೊಗೊಳ್ಳಿ ಅವ್ರ ಜವಾಬ್ದಾರಿ ತೊಗೋಬೇಕು ಅದನ್ನು ಹೋಗ್ಬಿಟ್ಟು ಮಕ್ಕಳಿಗೆ ಅಂದರೆ ಮಕ್ಕಳಿಗೆ ಆ್ಯಕ್ಷನ್ ತಗೊಳಕ್ಕೆ ನನಗೇನು ರೀ ಅಧಿಕಾರ ಇದೆ ಐ ನೋ ವಾಟ್ ಈಸ್ ಎ ಕ್ವಶನ್ ದಟ್ಸ್ ವೈ ಆಮ್ ಒಂದು ನಿಮಿಷ ಅಂತ ಅಲ್ಲ ನೋಡಿ ನಿಮ್ಮ ಟೀಚರ್ಸ್ನ ನಿಮ್ಮ ಮಕ್ಕಳನ್ನ ಹತೋಟಿಯಲ್ಲಿ ಇಡಬೇಕು ಏಳು ಆರುನೂರ ನಲ್ವತ್ತು ಶಾಲೆಗಳು ಲೈವಲ್ಲಿದೆ ಅರವತ್ತು ಐವತ್ತು ಸಾವಿರ ಮಕ್ಕಳು ಲೈವಲ್ಲಿ ನೋಡ್ತಾ ಇದ್ದಾರೆ ಅದನ್ನು ಬಿಟ್ಟುಬಿಟ್ಟು ಎಂಥ ದೊಡ್ಡ ಯೋಜನೆ ಅವ್ರ ಭವಿಷ್ಯಕ್ಕೆ ಮಾಡ್ತಾಯಿದ್ದೀವಿ ಯಾರೋ ಒಬ್ಬ ವ್ಯಕ್ತಿ ಆ ಸ್ಟೂಡೆಂಟು ಈಗ ನಿಮ್ಮ ಮಗನೇ ಮಾಡಿದರೆ ನಿಮ್ಮ ಮನೆಗೆ ಕರ್ಕೊಂಡು ಏನು ಮಾಡ್ತೀರಾ ನೀವು ಹೇಳಿ ನೋಡೋಣ ನನ್ನ ಮಗ ಆಗಿದ್ರೆ ನಾನು ಐ ವುಡ್ ಹೋಕ್ ಉಂಟು ನಿಮಿಷ ಏನು ಅದು ಸತ್ಯ ಅಂತಾನೆ ನೀವು ಹೇಳೋದು ಈಗ ಯಾವ ಲ್ಯಾಂಗ್ವೇಜಲ್ಲಿ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ಹೀಗೆ ಮಾತಾಡಿದ ತಕ್ಷಣ ನಿಂತು ಯಾಕೆ ಸರ್ ಸಿಟ್ಟಾಗ್ತೀರಾ ಅಂತ ಯಾ ಭಾಷೆಯಲ್ಲಿ ಮಾತಾಡ್ತಾ ಇದ್ದೀನಿ ನಿಮ್ಮ ಹತ್ರ ನೀವು ಒಂದ್ ನಿಮಿಷ ಸುಮ್ಮನೆ ಇಲ್ಲದೆ ಇರೋದ್ನೆಲ್ಲ ತರಬೇಡಿ ನೀವು ನಾನು ಹೇಳ್ತಾ ಇದ್ದೀನಿ ಕೇಳಿ ನೋಡಿ ನೀವು ಕ್ವಶನ್ ಕೇಳಿದ್ರೆ ನಿಮಗೆ ಉತ್ತರ ಬೇಕು ನಾ ಕೊಟ್ಟಿದ್ದೀನಿ ನೀವು ಪದೇ ಪದೇ ಇದನ್ನ ತರೋದ್ನ ನಿಲ್ಸಬೇಕಾಗತ್ತೆ ನನಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ